ಅಂಗೈ ಒಳಗ, ಅರ್ಜುನನ ಅಂಗೈ ಒಳಗ ಕೃಷ್ಣನ ಅಂತ್ಯ ಆಗಲಿಲ್ಲ.
ಹೌದು. ಹೌದೌದು.
ಯಾರ ಅಂತ್ಯ ಸಂಸ್ಕಾರ ಆಯ್ತು ಅಂತ ಕೇಳಿದ್ರೆ,
ಯಾರ್ರೀಪ್ಪ?
ಶ್ರೀಕೃಷ್ಣ ಪರಮಾತ್ಮನ ಅಂಗೈ ಒಳಗ
ಹೌದು.
ಕರ್ಣನ ಅಂತ್ಯ ಸಂಸ್ಕಾರ ಆಯಿತು.
ಹೌದು.
ಯಾರ್ದು?
ಕರ್ಣಂದು.
ಕೃಷ್ಣ ಪರಮಾತ್ಮನ ಅಂಗೈ ಒಳಗ ಕರ್ಣನ ಅಂತ್ಯ ಸಂಸ್ಕಾರ ಆಯ್ತು.
ಹೌದು.
ಕೊನೆ ಕಾಲದೊಳಗ ಕೃಷ್ಣನ ತೊಡಿನ್ಯಾಗ
ಏನಪ್ಪ?
ಕರ್ಣ ಕಣ್ಣೀರ್ ಹಾಕಿ ಅಂತಾನ.
ಏನ್ ಹೇಳ್ತಾರಪ್ಪ?
ಭೂಮಿ ತೂಕದ ಬಾಣ ಎತ್ತಿ ಹೊಡೆದ್ರೆ ಅರ್ಜುನನ ರಥ ಹಿಂದಕ್ಕೆ ಸೇರ್ತಿತ್ತು.
ಹೌದು. ಹೌದು.
ನೀ ಇದ್ದೆತ್ತ ಹೇಳಿ ಅರ್ಜುನನ ಪ್ರಾಣ ಉಳಿದದ.
ಹೌದು. ಹೌದು.
ಜೇರ ಆ ರಥದಾಗ ನೀ ಇರ್ಲಿಲ್ಲಪ್ಪ ಅಂದ್ರ ಅರ್ಜುನ ಸುಟ್ಟು ನಟ್ಟಂಸಾಗಿ ಹೋಗ್ತಿದ್ದ.
ಹೌದು.
ಎಲ್ಲ ಮಹಾಭಾರತ ಯುದ್ಧ ಮುಗೀತು.
ಹೌದು.
ಕೃಷ್ಣ ಪರಮಾತ್ಮ ಅರ್ಜುನನ ರಥದೊಳಗಿನ ಕಾಲ ಎತ್ತಿ ಭೂಮಿ ಮ್ಯಾಗ ಇಟ್ಟ.
ಹೌದು.
ಅರ್ಜುನನ ರಥ ಸುಟ್ಟು ಭಸ್ಮ ಆಗಿ ಹೋಯ್ತು.
ಹೌದು.
ಸುಟ್ಟು ಭಸ್ಮ ಆಗಿ ಹೋಯ್ತು.
ಹೌದು.
ಕರ್ಣಗ ಕೇಳ್ತಾನ.
ಏನಂತ ಕೇಳ್ತಾರಪ್ಪ?
ನಿನ್ನ ಕೊನೆ ಆಶೆ ಏನಾದ ಅಂತ ಕೇಳದ ಕೃಷ್ಣ ಪರಮಾತ್ಮ.
ಹೌದು.
ಅವಾಗ ಹೇಳ್ತಾನ ಕರ್ಣ.
ಏನ್ ಹೇಳ್ತಾರಪ್ಪ ಕರ್ಣ?
ಯಪ್ಪ, ನನಗೆ ಯಾವ ಆಸೆನೂ ಇಲ್ಲ.
ಹೌದೌದು.
ನನ್ನ ಪ್ರಾಣ ಹೋಯ್ತಂದ್ರ ನಿನ್ನ ಅಂಗೈ ಒಳಗ ನನ್ನ ಅಂತ್ಯ ಸಂಸ್ಕಾರ ಆಗಲಿ.
ಹೌದು.
ಇದೇ ಒಂದು ನನ್ನ ಕೊನೆ ಆಸೆ ಆದಂತ ಹೇಳಿ ಕರ್ಣ ಕೃಷ್ಣ ಪರಮಾತ್ಮ ಕೇಳದ.
ಹೌದು. ಹೌದು.
ಅವಾಗ ಕೃಷ್ಣ ಪರಮಾತ್ಮ ಕರ್ಣಗ ಮಾತು ಕೊಟ್ಟ.
ಏನಂತ ಮಾತು ಕೊಟ್ರಪ್ಪ ಕರ್ಣ ಅಂತ?
ನಿನ್ನ ಅಂತ್ಯ ಸಂಸ್ಕಾರ ನನ್ನ ಅಂಗೈ ಒಳಗ ಮಾಡ್ಕೊತೀನಿ ಅಂತ ಹೇಳ್ದ.
ಹೌದು.
ಕರ್ಣನ ಅಂತ್ಯ ಸಂಸ್ಕಾರ ಶ್ರೀಕೃಷ್ಣ ಪರಮಾತ್ಮನ ಅಂಗೈ ಒಳಗಾಯ್ತು. ಇದು ಸತ್ಯ ಆಗಿರ್ತಕ್ಕಂಥ ಘಟನೆ.
ಹೌದು.
ಅರ್ಜುನನ ಕೈ ಒಳಗ ಕೃಷ್ಣನ ಅಂತ ಹೇಳಿದ್ರು, ಅದನ್ನು ತೋರಿಸ್ಬೇಕು.
ಏ, ತೋರಿಸ್ತಾರ ಅವ್ರು.
ತೋರಿಸ್ತಾರ. ಇನ್ನು ಸ್ವಾಮಿನಿಂಗ್ ಮಾರಾಯ 18 ಪುರಾಣ ಸಿಕ್ಕಾ ಹೊಡ್ಕೊಂಡ್ ಬರ್ತಾನಲ್ಲ.
ಶೀಲ ಹೋಗ್ತಾನೆ ಶೀಲ.
ಅವ ಐತಾರ ಸಾಲಿಗೆ ಹೋಗವ ಸ್ವಾಮಿನಿಂಗ್ ಮಾರಾಯ.
ಹೌದೌದು.
ಐತಾರ ಸಾಲಿಗೆ ಬಾಳ ಹೋಗ್ಯಾನ, ರಾತ್ರಿ ಸಾಲಿ ಬಂದಿ ಹೋಗ್ತಾನ ಅವಾಗ ರಾತ್ರಿ.
ಸಾಲಿ ಇಲ್ಲ.
ಅದಕ್ಕಲ್ಲೇ ಅವ ಹೇಳ್ತಾನ, ಬಸವ ಪುರಾಣಕ್ಕ ವ್ಯಾಸ ಮಹರ್ಷಿಗಳ ಸಿಕ್ಕ ಆದ ಅಂತ ಹೇಳ್ತಾನ.
ಹೌದೌದು.
ಹಾ, ಅದನ್ನು ತೋರಿಸ್ಲಿ. ನಾ ತಪ್ಪು ಮಾತಾಡಿದ್ರೆ ಯೂಟ್ಯೂಬ್ದಾಗ ಅದ, ತೆಗೆದು ಅದನ್ನ ಸರ್ಚ್ ಮಾಡಿ ಅವ ಅಂತಿದ್ದು ಸುಳ್ಳದೋ ಏನು ಸತ್ಯ ಅದೋ ಇಲ್ಲೇ ಪರೀಕ್ಷೆ ಆಗಿ ಹೋಗು.
ಹೌದು.
ಅದಕ್ಕ ಯಾರ್ಯಾರ ಹಣ ಕೊಟ್ಟಿರಿ.
ಏನ್ರಿಪ್ಪ?